ರಾಯಚೂರು ಜಿಲ್ಲೆ ಸಿನ್ನೂರಲ್ಲಿ ನಡೆದ ಘಟನೆ ಬಗ್ಗೆ.
ಆ ಆ, ಮಾನ್ಯ ಸಭಾಪತಿಯವರೇ, ಉತ್ತರವನ್ನು ಒದಗಿಸಲಾಗಿದೆ.
ಹ್ಞೂ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದು ಘಟನೆ ನಡೆದಿದ್ದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕದಲ್ಲಿ ತೊಂಬತ್ತೇಳು ಪಿ ಡಿ ಒ ಪೋಸ್ಟ್ಗಳ ನೇಮಕಾತಿ ಸಂಬಂಧಪಟ್ಟಂತೆ ಕೆ ಪಿ ಎಸ್ ಸಿ ಅವರು ಕಲ್ಯಾಣ ಕರ್ನಾಟಕ ರೀಜನ್ಗೆ ಮೀಸಲಿಟ್ಟಂಥ ಈ ತೊಂಬತ್ತೇಳು ಪಿ ಡಿ ಒ ಪೋಸ್ಟ್ಗಳ ಪರೀಕ್ಷೆಯನ್ನು ನಡಿಬೇಕಾಗಿದ್ದು ಹದಿನೇಳನೇ ನವೆಂಬರ್ ಹದಿನೇಳನೇ ನಂಬರ್ ನವೆಂಬರ್ ಎರಡು ಸಾವಿರ ಇಪ್ಪತ್ತು ನಾಲ್ಕರಲ್ಲಿ ಇದು ನಡೆದಂಥ ಘಟನೆ.
ಹಾಂ, ಹೇಳ್ತೀನಿ ಸರ್. ಏನು ಬೇಡ, ಅನ್ಸ್ಬೇಡ ಹೇಳ್ತೀನಿ. ಅವ್ರು ಅವ್ರು ಹೇಳ್ಬೇಕು.
ಇತ್ತೀಚಿನ ದಿನಗಳಲ್ಲಿ
ಹ್ಞೂ
ಈ ಪರೀಕ್ಷೆ ನಡೆಯುವಂದ್ರ ಪರೀಕ್ಷೆ ಮಾಡುವಂಥ ಒಂದು ಪದ್ಧತಿ ಏನಿದೆ ಅಂತಂದರೆ, ಹತ್ತು ಗಂಟೆಗೆ ಆನ್ಸರ್ ಬರೆಯೋದು ಪ್ರಾರಂಭ ಆಗುತ್ತೆ.
ಹಾಂ, ಕರಿ. ಹ್ಞೂ, ಆಯ್ತಲ್ಲ, ಪ್ರಶ್ನೆ ಬೇಕು.
ಆದರೆ ಒಂಬತ್ತು ಗಂಟೆಗೆ ಬೆಲ್ ಮಾಡ್ತಾರೆ. ಒಂಬತ್ತು ಗಂಟೆಗೆ ಬೆಲ್ ಮಾಡಿ ಅವರು ತಮ್ಮ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕು. ಯಾಕಂದರೆ ಬಹಳಷ್ಟು ಕೊಠಡಿಗಳಿದ್ದಾವೆ. ಎಂಟುನೂರ ನಲವತ್ತು ವಿದ್ಯಾರ್ಥಿಗಳಲ್ಲಿ ಬಂದು ಪರೀಕ್ಷೆ ಬರಿಬೇಕು. Eight hundred and forty students ಬೇರೆ ಜಿಲ್ಲೆಯಿಂದ ಬರಬೇಕು. ಅಲ್ಲಿ ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದಾರೆ. ಅವರಿಗೆ ಹದಿನೈದು ನಿಮಿಷ ಮೊದಲು, ಅಂದರೆ ಹತ್ತು ಗಂಟೆಗೆ ಹತ್ತು ಗಂಟೆಗಿಂತ ಹದಿನೈದು ನಿಮಿಷ ಮೊದಲು ಅವರಿಗೆ ಆ ಒ ಎಮ್ ಆರ್ ಶೀಟ್ ಕೊಡ್ತಾರೆ. ಆ ಒ ಎಮ್ ಆರ್ ಶೀಟನ್ನು ಅವರು ಮಾರ್ಕ್ ಮಾಡೋದು ಇತ್ಯಾದಿ ಎಲ್ಲ ಮಾಡಿದ ಆದಮೇಲೆ ಹತ್ತಕ್ಕಿನ್ನೂ ಐದು ನಿಮಿಷ ಇದ್ದಾಗ ಪ್ರಶ್ನೆ ಪತ್ರಿಕೆ ಅವರಿಗೆ ಕೊಡುವಂಥ ಒಂದು ಪದ್ಧತಿ ಇದೆ. ಆ ಕೊಡೋಕ್ಕಿಂತಲೂ ಮೊದಲು they are in the sealed cover, seal ಮಾಡಿರ್ತಾರೆ. ಆದರೆ ಈ ಕೊಠಡಿಯಲ್ಲಿ ಹತ್ತು ಇಪ್ಪತ್ತೈದು ಆದರೂ ಕೂಡ ಯಾವ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆ ಬರಲಾರ್ದಂಥ ಕಾರಣಕ್ಕಾಗಿ ಗಲಾಟೆ ಪ್ರಾರಂಭ ಆಗುತ್ತೆ. ಗಲಾಟೆ ಯಾಕೆ ಪ್ರಾರಂಭ ಆಗುತ್ತೆ ಅಂತಂದ್ರೆ, ಅಲ್ಲಿ ಸೀಲ್ ಒಡೆದಿದ್ದಂಥ ಕ್ವಶನ್ ಪೇಪರ್ ತೆಗೆದುಕೊಂಡು ಬರ್ತಾರೆ. ಸೀಲ್ ಒಡೆದಿದೆ, ಪದ್ಧತಿ ಏನಿದೆ ಸರ್?
ಈಗ ಏನು ಮಾಡ್ಬೇಕು ಹೇಳಿ, ಈಗ ಏನು ಮಾಡ್ಬೇಕು ಹೇಳಿ.
ಸರ್ ಅಲ್ಲ, ನಾನು ಅಲ್ಲೇ ಬರ್ತೀನಿ. ಪದ್ಧತಿ ಏನಿದೆ, ಆ ಕ್ವಶನ್ ಪೇಪರ್ ಸೀಲ್ ಮಾಡಿದ್ದನ್ನು ತೋರಿಸ್ಬೇಕು ಅವರು ವಿದ್ಯಾರ್ಥಿಗಳಿಗೆ. ಸಿ ಸಿ ಟಿ ವಿ ಫುಟೇಜ್ಗಳಲ್ಲಿ ತೋರಿಸ್ಬೇಕು, ಅದು ಕ್ಯಾಮ್ರಾ ರೆಕಾರ್ಡ್ ಮಾಡುತ್ತೆ. ಇಬ್ಬರು ವಿದ್ಯಾರ್ಥಿಗಳಿಗೆ ಕರೆದು ಇನ್ವಿಜಿಲೇಟರ್ಸ್ ಇತ್ಯಾದಿ ಇವರೆಲ್ಲರೂ ಸೈನ್ ಮಾಡ್ತಾರೆ. ಇದು ಯಾವ ಕೆಲಸ ಆಗಿಲ್ಲ. ಒಡೆದಂಥ ಸೀಲ್ಗಳನ್ನು ನೋಡಿ ಬರೀ ಹನ್ನೆರಡು ಅಭ್ಯರ್ಥಿಗಳಿಗೆ ಅವರು ಆ ಪತ್ರಿಕೆಯನ್ನ, ಕ್ವಶನ್ ಪೇಪರನ್ನ ಕೊಡ್ತಾರೆ. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ರೈಟ್ ರೈಟ್ ಏನು ಮಾಡ್ಬೇಕು ಹೇಳಿ.
ಅಲ್ಲ, ಅದಕ್ಕೆ ಈಗ ಉತ್ತರ ಏನು ಕೊಟ್ಟಿದ್ದಾರೆ ಸರ್, ನೀವು ನೋಡಿದ್ರೆ ಅಂಥದ್ದು ಏನೂ ನಡೆದಿಲ್ಲ ಅಂತ ಕೊಡ್ತಾರೆ.
ರೈಟ್,
ಇದು ಎಲ್ಲಿ ನ್ಯಾಯ ಸರ್?
ಸರಿ, ಮುಖ್ಯಮಂತ್ರಿಗಳು ಹೇಳಿ.
ಸರ್, ಮೂರು ನಾಲ್ಕು ವರ್ಷ ಓದಿ ದಯವಿಟ್ಟು ಮುಖ್ಯಮಂತ್ರಿಗಳು ನಾ ತಾವು ದಯವಿಟ್ಟು ಆ ವಿದ್ಯಾರ್ಥಿಗಳ ಆ ವಿದ್ಯಾರ್ಥಿಗಳ ನೆರವಿಗೆ ತಾವು ಬರಬೇಕು.
ಮುಖ್ಯಮಂತ್ರಿಗಳೇ ಉತ್ತರ ಉತ್ತರ ಆಯ್ತಾಯ್ತು, ಉತ್ತರ ಹೇಳ್ತಾರೆ ಕೊಡಿ, ಆಮೇಲೆ ಕೇಳಿಬಿಡಿ ನೀವು.
ತಪ್ಪಾದಂಥ ಉತ್ತರ ನಿಮ್ಮ ಬಾಯಿಂದ ಹೇಳಿಸ್ತಾ ಇದ್ದಾರೆ, ಮತ್ತೆ ಪೂರ್ತಿ ಸುಳ್ಳು ಉತ್ತರ ಇದು.
ಆಯ್ತು ಹೇಳಿ ಕೊಡಿ ನೀವು, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ
ಅದಕ್ಕೆ ಮಾನ್ಯ ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆ ಇಷ್ಟೇ, ಹೊಡೆದಿದ್ದಂಥದ್ದು ಬಂದು ಆ ತಹಶೀಲ್ದಾರ್ ಏನು ಹೇಳ್ತಾರೆ,
ಹೇಳ್ತಾರೆ ಕೊಡ್ರಿ, ಆಮೇಲೆ ಕೇಳಕತ್ರಿ.
ಈಗ ಏನು ಇಂಟರ್ವ್ಯೂ
ನಾನು ನಿಮಗೆ
ಒಂದೇ ಒಂದು ನಿಮಿಷ ಸರ್,
ಮುಗೀತು ಅವ್ರದ್ದು.
ಹೇಳ್ತೀನಿ, ಕೊಡ್ತೀನಿ.
ಸರ್ ಒಂದು ನಿಮಿಷ ಸರ್. ಆ ತಹಶೀಲ್ದಾರ್ ಏನು ಹೇಳ್ತಾರೆ ಅಂದ್ರೆ, ನಿಮ್ಗೆ ಅರ್ಧ ಗಂಟೆ ಆಮೇಲೆ ನಿಮ್ಗೆ ಹೆಚ್ಚಿನ ಸಮಯ ಕೊಡ್ತೀವಿ, ನೀವು ದಯವಿಟ್ಟು ಗಲಾಟೆ ಮಾಡಬೇಡ್ರಿ ಅಂತ ಹೇಳ್ತಾರೆ.
ಇನ್ನೊಂದು ಕ್ವಶನ್ ಕೇಳಕ್ ಕೊಡ್ತೀನಿ.
ಸರ್, ಗಲಾಟೆ ಯಾಕಾಯ್ತು?
ಆಯ್ತು ರೀ.
ನೀವು ಸರಿಯಾದ ಸಮಯದಲ್ಲಿ ಪತ್ರಿಕೆಯನ್ನ ಆನ್ಸರ್ ಸ್ಕ್ರಿಪ್ಟ್ ಅಥವಾ ಕ್ವಶನ್ ಪೇಪರ್ ಕೊಟ್ಟಿದ್ರೆ ಯಾಕೆ ಗಲಾಟೆ ಮಾಡ್ತಾರೆ ಸರ್?
ಏ ನಮಸ್ತೆ.
ಮೂರು ನಾಲ್ಕು ವರ್ಷ ಕಾಯ್ದು ಪರೀಕ್ಷೆ ಬರೀತಿದ್ದಾರೆ.
ಸರಿ ಕೊಡಿ ಕೂಡಿ ಉತ್ತರ ಹೇಳಿ, ಅವ್ರು ಕೇಳಕ್ಕೆ ಮತ್ತೆ ಕೊಡ್ತೀನಿ ನಾನು ನಿಮಗೆ ಉತ್ತರ ಹೇಳಿ. ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಕೊಡ್ಲಿ, ಆಮೇಲೆ ಕೊಡ್ತೀನಿ ಹೇಳಿ ತಾವು ಹೇಳಿ.
ತಪ್ಪಾಗಿದೆ, ಕೊಡ್ಲಿ ಉತ್ತರ ಕೊಡ್ಲಿ. ಉತ್ತರ ಕೊಟ್ಟ ಮೇಲೆ ನಾನು ಸ್ವಲ್ಪ ಪ್ರಶ್ನೆಗಳು ಕೇಳ್ತೇನೆ ಸರ್.
ಮಾನ್ಯ ಸಭಾಪತಿಯವರೇ, ಇದು ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ, ಕರ್ನಾಟಕ ಸರ್ಕಾರ ನಡೆಸ್ತಕ್ಕಂಥ ಪರೀಕ್ಷೆ ಅಲ್ಲ. ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥ. ಈ ಪಿ ಡಿ ಒಗಳಿದಾರಲ್ಲ, ಇವ್ರಿಗೆ ತೊಂಬತ್ತೇಳು ಜನಕ್ಕೆ ಒಂದು ಪರೀಕ್ಷೆ ನಡೆಸಿದ್ದಾರೆ. ಯಾವಾಗ ಮಾಡಿಸಿದ್ದಾರೆ ಅಂತಂದರೆ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ಸಿಂಧನೂರಿನಲ್ಲಿ ನಡೆಸಿರ್ತಕ್ಕಂಥ. ಎಲ್ಲೂ ಕೂಡ ಸುಮಾರು ಎಂಟುನೂರ ನಲವತ್ತು ಅಭ್ಯರ್ಥಿಗಳು ಅವತ್ತು ಅಪಿಯರ್ ಆಗಿದ್ದಾರೆ. ಎಂಟುನೂರ ನಲವತ್ತು ಅಭ್ಯರ್ಥಿಗಳಾಗಿದ್ದಾರೆ. ಕೇಸ್ ಹಾಕಿರೋದು ಎಷ್ಟು ಜನದ ಮೇಲೆ? Not against all the students. ಹನ್ನೆರಡು ಜನ ಮಾತ್ರ ಹಾಕಿರೋದು. ಈ ಹನ್ನೆರಡು ಜನ ಏನ್ ಮಾಡಿದ್ದಾರೆ ಅಂತಂದ್ರೆ, ಎಲ್ಲೂ ಲೀಕ್ ಆಗಿಲ್ಲ ಪತ್ರಿಕೆ. ಲೀಕ್ ಆಗಿದೆ ಅಂತೇಳಿ ಬೇರೆ ವಿದ್ಯಾರ್ಥಿಗಳನ್ನೆಲ್ಲ ಪ್ರತಿ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ರು. ಪ್ರತಿಭಟನೆ ಮಾಡಿ ಶುರು ಮಾಡಿದ್ರು. ಆಮೇಲೆ ಅದಕ್ಕೆ ಪ್ರತಿಭಟನೆ ಮಾಡೋದ್ರಿಂದ ಆ ಹಾಲ್ ಟಿಕೆಟ್ನಲ್ಲೇ ಬರೆದಿರ್ತಾರೆ, ಇವರು ಪ್ರಚೋದನೆ ಮಾಡಿದ್ರೆ ಅಥವಾ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿದ್ರೆ ಇನ್ನೇನಾರ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋಬಹುದು ಅಂತ ಬರೆದಿರ್ತಾರೆ. ಅದರ ರೀತಿಯ ಹನ್ನೆರಡು ಜನ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಲೀಕ್ ಆಗಿರೋದಂತೂ ಇಲ್ಲ. ಇವ್ರು ಹೇಳ್ತಾ ಇದ್ರು ಲೀಕ್ ಆಗಿದ್ದಾರೆ ಅಂತ, ಲೀಕ್ ಮಾಡಿದ್ದಾರೆ ಅಂತ. ಅಲ್ಲ, ವಿಧಾನ ಮಾಡಿದ್ರು, ನಿಧಾನ ಮಾಡಿದ್ರು ಅರ್ಧ ಗಂಟೆ ಅಲ್ಲ. ಕೂತ್ಕೊಳ್ಳಿ, ಅದು ನಮೋಸಿಯವರೇ, ಇವರ ಸೀನಿಯರ್ ಮೆಂಬರ್.
ಅದೇ ಕಷ್ಟ ಆಗಿದೆ.
ಹಾ, ಅದೇ ಕಷ್ಟ ಆಗಿದೆಯಾ? ಇಲ್ಲ, ಸೀನಿಯರ್ ಮೆಂಬರ್ ಪಾಪ ಒಳ್ಳೆಯವರು ಅವರು.
ಲೀಕ್ ಅಂತೂ ಆಗಿಲ್ಲ. ಏನಂತ ಹೇಳಿದ್ದಾರೆ? ಹನ್ನೆರಡು ಜನ ಅಮಾಯಕ ಅಭ್ಯರ್ಥಿಗಳ ಮೇಲೆ ಪೊಲೀಸ್ ಪ್ರಕರಣವನ್ನು ದಾಖಲಿಸುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದೆ. ಸರ್ಕಾರನೇ ಹಾಕಿರೋದು. ಹನ್ನೆರಡು ಜನ ಮೇಲೆ ಎಫ್ I R ಹಾಕಿರೋದು ಸರ್ಕಾರನೇ. ಯಾಕೆ ಹಾಕಿದ್ರು ಅಂತಂದ್ರೆ, ಅವರು ಹನ್ನೆರಡು ಜನ ಗಲಾಟೆ ಮಾಡಕ್ ಶುರು ಮಾಡಿದ್ರು. ಒಂದು ಕ್ಲಾಸ್ನಲ್ಲಿ ಎಷ್ಟು ಜನ ಇರ್ತಾರೆ? ಮೂವತ್ತೈದು ರೂಮ್ಗಳಿದ್ದು ಇಪ್ಪತ್ನಾಲ್ಕು ಜನ ಇರ್ತಾರೆ. ಆ ಇಪ್ಪತ್ನಾಲ್ಕು ಜನದಲ್ಲಿ ಹನ್ನೆರಡು ಜನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತಾರೆ. ಹೇಳಿ, ನೀವೇ ಹೇಳಿ. You are not a witness, you are not an eye
Kumar ಏನಾಗಿದೆ
ಒಂದು ನಿಮಿಷ, ಒಂದು
witness, I am not an eye witness.
sir, I agree sir.
ನನಗೆ ಅಧಿಕಾರಿಗಳು
The fact
ಅದು ಒಂದು ನಿಮಿಷ ಕೇಳಕತ್ತೆ,
ಕೊಟ್ಟಿರ್ತಕ್ಕಂಥ ಉತ್ತರದ ಮೇಲೆ
is
ಮುಗಿಲಿ
ಬರ್ ಅವ್ರು
ಇಪ್ಪತ್ನಾಲ್ಕು ಜನರಲ್ಲಿ
ಮುಗೀಲಿ
ಕೊಟ್ಟಿರ್ತಕ್ಕಂಥ ಉತ್ತರದ ಮೇಲೆ ನಾನು
ಬರೀ ಹನ್ನೆರಡು
ಅವ್ರು ಮುಗೀಲಿ
ಹೇಳಿದ್ದೀನಿ.
ಜನರಿಗೆ ಆ ಪ್ರಶ್ನೆ ಪತ್ರಿಕೆ
You are not a eye witness. ನಿಮ್ಗೆ ಯಾರೋ ಬಂದು
ಮುಗೀಲಿ ಅವ್ರು ಮುಗೀಲಿ.
ಕೊಟ್ಟಿದ್ದಾರೆ, ಉಳಿದವ್ರಿಗೆ ಕೊಟ್ಟಿಲ್ಲ.
ಹೇಳಿದ್ದಾರೆ, ಅದ್ರ ಮೇಲೆ ನೀವು ಹೇಳ್ತಾ ಇದ್ದೀರಿ, ಅದ್ರ ಮೇಲೆ ಬಂದು ಹೇಳ್ತಾ ಇದ್ದಾರೆ. ಮೇಲೆ ಮಾನ್ಯ ಅಧ್ಯಕ್ಷರೇ, ಲೀಕ್ ಆಗಿಲ್ಲ, ವಿಳಂಬನೂ ಆಗಿಲ್ಲ.
Right ರೈಟ್
ಇವರು ಬೇರೆ ವಿದ್ಯಾರ್ಥಿ ಬೇರೆ ಪರೀಕ್ಷೆಗೆ ಬಂದು ಕೂತಿದ್ರಲ್ಲ, ಅವ್ರನ್ನೆಲ್ಲ ಎತ್ಕಟ್ಟಿ ಗಲಾಟೆ ಮಾಡ್ಸಕ್ ಶುರು ಮಾಡಿದ್ರು. ಎಂಟುನೂರ ನಲವತ್ತು ಜನ ಇರೋದು, ಅವರೆಲ್ಲ ಬರ್ದಿದ್ದಾರೆ. ಇವ್ರು ಯಾಕೆ ಇವ್ರು ಹನ್ನೆರಡು ಜನ ಬರೀಲಿಲ್ಲ?
ಸರಿ,
Very simple.
Right.
ಅದರಿಂದ ಹೌದು, ಅದಕ್ಕೆ ಏನ್ ಮಾಡಿದ್ದಾರೆ ಲೋಕಾಯುಕ್ತದವರು, ಅಲ್ಲ ಇವರು ಅಂತದ್ದು K P S C ಅವರು ಏನ್ ಮಾಡಿದ್ದಾರೆ, ಲೋಕಸೇವಾ ಆಯೋಗದವರು ಒಂದು ಉಪಸಮಿತಿ ಮಾಡಿದ್ದಾರೆ.
K P S C
ಆ ಉಪಸಮಿತಿಯಲ್ಲಿ ಮೂರು ಜನ ಸದಸ್ಯರಿದ್ದಾರೆ. ಅವ್ರು ವರದಿ ಬಂದ ಮೇಲೆ ಅದೇನು ತಪ್ಪು ಮಾಡಿದಾರಾ ಇಲ್ವಾ, ಲೀಕ್ ಆಗಿದೆಯಾ ಇಲ್ವಾ, ವಿಳಂಬ ಆಗಿದೆಯಾ ಇಲ್ವಾ ಅಂತ ಅವ್ರು ವರದಿ ಕೊಟ್ಟ ಮೇಲೆ ಕ್ರಮ ತಗೋತಾರೆ.
right. ಹ್ಞೂ ನಮಸ್ತೆ ಕೇಳಿ.
ವಿಳಂಬ ಆಗಿದೆ ಅಂತೆ ಗಲಾಟೆ ಶುರುವಾಗಿದೆ. ಅವರಿಗೆ ಪತ್ರಿಕೆ, ಪ್ರಶ್ನೆ ಪತ್ರಿಕೆ ಆಗಲಿ ಉತ್ತರ ಪತ್ರಿಕೆ ಆಗಲಿ ಕೊಟ್ಟೇ ಇಲ್ಲ.
ಈಗ ಅವ್ರು ಹೇಳಿದಾರಲ್ಲ, ಸರ್ಕಾರ ಉತ್ತರ ಹೇಳಿದಲ್ಲ.
ಕೊಡ್ಲಾರ್ದ ಕಾರಣಕ್ಕಾಗಿ ಗಲಾಟೆ ಮಾಡಿದ್ದಾರೆ. ಆಮೇಲೆ ಟೆನ್ ಟ್ವೆಂಟಿ ಫೈವ್ ಅವರು ಆ ಬಂಡಲ್ ತೆಗೆದುಕೊಂಡು ಬರ್ತಾರೆ, which is not sealed, which was a open bundle. ಆ ಓಪನ್ ಇದ್ದಿದ್ದಕ್ಕಾಗಿ ಲೀಕ್ ಆಗಿದೆ ಅಂತ ಅವ್ರು ಗಲಾಟೆ ಮಾಡಿ ಕೂಗಾಡ್ತಾರೆ. ಅದು ಎಲ್ಲ ರೂಮಿಗೆ ಆ ಸುದ್ದಿ ಹಬ್ಬಿದ ಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಹೊರಗೆ ಬರ್ತಾರೆ. ಸರ್, ಇಲ್ಲ ಸರ್, ಒಂದು ಒಂದು ನಿಮಿಷ.
ಬಹಳಷ್ಟೇ ಇರಲಿ, ಹನ್ನೆರಡೇ ಜನ ಮೇಲೆ ಹಾಕಿರೋದು ಕೇಸ್ ಬಹಳ ವಿದ್ಯಾರ್ಥಿ.
ಅಲ್ಲಲ್ಲ ಸರ್, ಎಲ್ಲಾನು ಸಮಯ ಪ್ರಕಾರ ಆಗಿದ್ರೆ ಇವ್ರು ಯಾಕೆ ಗಲಾಟೆ ಮಾಡ್ತಾರೆ? ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಓದಿ ಬಂದು ಪರೀಕ್ಷೆ ಬರೆದು ಅವ್ರು ಕೆ ಪಿ ಎಸ್ ಸಿಯಿಂದ ಪಾಸ್ ಆಗಿ ನನಗೂ ಉದ್ಯೋಗ ಸಿಗ್ಬೇಕಂತ ಆ ಪ್ರಯತ್ನ ಇರುತ್ತೆ ಅವ್ರದ್ದು.
ಸರಿ ಸರಿ, ರೈಟ್ ರೈಟ್
ಯಾಕೆ ಗಲಾಟೆ ಮಾಡ್ತಾರೆ ಸರ್? ತಹಶೀಲ್ದಾರ್ ಅವರು ಇದನ್ನ ಮುಚ್ಚಿ ಹಾಕ್ಲಿಕ್ಕೆ ನಿಮ್ಗೆ ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಹೇಳ್ಬೇಕು? ಯಾಕೆ ಹೇಳ್ಬೇಕು ಅವರು? Because question paper or answer scripts were not given.
Right,
This is the fact.
ಸರಿ.
Yes sir.
ಹೇಳ್ಬಿಡಿ, ಮುಖ್ಯಮಂತ್ರಿ ಹೇಳ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ವಿಳಂಬ ಆಗಿರೋದು ಸತ್ಯಕ್ಕೆ ದೂರವಾದದ್ದು.
ಪಾಟೀಲ್ರ ಪಾಟೀಲ್ ಹೇಳ್ತಾರೆ ಮುಖ್ಯಮಂತ್ರಿ.
ಒಂಬತ್ತು ಇಪ್ಪತ್ತಾರಕ್ಕೆ ಆ ಸೀಲ್ಡ್ ಟ್ರಂಕ್ಗಳಿರ್ತಾವಲ್ಲ, ಅದರಿಂದ ಪ್ರಶ್ನೆ ಪತ್ರಿಕೆ ತೆಗೆದಿರ್ತಾರೆ. ಒಟ್ಟು ಎಂಟುನೂರು ಜನ, ಎಂಟುನೂರ ನಲವತ್ತು ಎಂಟುನೂರ ನಲವತ್ತು ಜನ ಅಪಿಯರ್ ಆಗಿರ್ತಾರೆ ಪರೀಕ್ಷೆಗೆ.
ಪೇಪರ್ನ ಎಲ್ಲ ಕಡೆ ಟಿಕ್ಕಿ
ಅದರಲ್ಲಿ ಹನ್ನೆರಡು ಜನ ಮಾತ್ರ ಅವರು ವಿಳಂಬ ಆಗಿದೆ ಅಂತ ಅನ್ನೋದಕ್ಕೆ ಬಿಟ್ಟು ಇದು ಮಾಡ್ತಾರೆ, ವಿಳಂಬ ಆಗಿದೆ ಅಂತೇಳಿ ಮಾಡ್ತಾರೆ. ಮೊದಲು ಲೀಕ್ ಆಗಿದೆ ಅಂತಾರೆ, ಆಮೇಲೆ ವಿಳಂಬ ಆಗಿದೆ ಅಂತಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಆ ರಿಪೋರ್ಟ್ ಬರಲಿ, ರಿಪೋರ್ಟ್ ಬಂದ್ಮೇಲೆ ಕ್ರಮ ತಗೋತೀವಿ.
ರೈಟ್ ರೈಟ್.
ಯಾರು ಕೂಡ ಅವ್ರಿಗೆ ಅನ್ಯಾಯ ಆಗಿದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ, ಕ್ರಮ ತಗೋತೀವಿ.
ಸರ್, ಆ ಫುಟೇಜ್ ಆ ಫುಟೇಜ್ ಅನ್ನ ದಯವಿಟ್ಟು ನೋಡಿ.
ನಾಗರಾಜ್ ಎಂ ನಾಗರಾಜ್ ನಾಗರಾಜ್
ಆ ಸಮಯದ ಪ್ರಕಾರ ಏನಾಗಿದೆ ಅದನ್ನ ಪರಿಶೀಲಿಸಿ ನಿರ್ಣಯ ತೆಗೆದುಕೊಳ್ಳಿ
ಆಯ್ತು ಆಯ್ತು ಆಯ್ತು, ವರದಿ ಬರಲಿ, ವರದಿ ಬರ್ಕೊಡ್ಲಿ. ನಾಗರಾಜ್.
ಹಾ, ಕಳಿಸ್ ಕಳಿಸ್ಕೊಡಿ.
ಸರ್. ಕಳಿಸ್ತೇನೆ.
ಧನ್ಯವಾದಗಳು ಧ- ಧನ್ಯವಾದಗಳು ಸಭಾಪತಿಗಳೇ.
ಮುಖ್ಯಮಂತ್ರಿಗಳೇ ನಾಗರಾಜ್ ಅವರು,
ನನ್ನ ಚುಕ್ಕೆ ಪ್ರಶ್ನೆ ಸಂಖ್ಯೆ ಐವತ್ತೈದು ಬಾರ್ I ಐನೂರ ಮೂವತ್ತೈದು ರಾಜ್ಯದ ಮುಖ್ಯಮಂತ್ರಿಗಳಿಗೆ.
ಹಾ, ನಾಗರಾಜ್.
ಮಾನ್ಯ ಮುಖ್ಯಮಂತ್ರಿಗಳು ನಾಗರಾಜ್ ಎಂದು.
ಆ, ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಹ್ಮ್.